ಮಾಳಿಂಗರಾಯ ಮುತ್ತನ ಮಠ ಮನೆ ಒಳಗೆ ಪಿಂಟು ಮಾಸ್ತರ್ ನಾವೇನು ಅನ್ಸವ್ರಿದ್ದೆ ಒಂದು ಮಾಳಿಂಗರಾಯ ಮಠ ಮನೆ ಒಳಗೆ ಅಳಗಿ ಪಿಂಟು ಮಾಸ್ತರ್ ಯಾಕೆ ಕಲಾವಿದಗರೆ ಅನ್ಸ್ತಿದಂದ್ರೆ ಅವ ಹಳ್ಳೂರು ಸತ್ಯಪ್ಪ ಮಾಸ್ತರ್ಗೆ ಒಬ್ಬನಿಗೆ ಅನ್ಸ್ತಾನೆ, ಇದು ತಿಳ್ಕೊನಿ.
ಹೌದಾ?
ಅವನಂತ ಶ್ರೇಷ್ಠ ಕಲಾವಿದ, ಅವನಂತ ಬುದ್ಧಿವಾನ, ಅವನಂತ ಚಾತುರ್ಯ, ಅವನಂತ ಪಂಡಿತ, ಅವನಂತ ಹದಿನೆಂಟು ಪುರಾಣ ಪಂಡಿತ ನನ್ನ ದೃಷ್ಟಿಗೆ ಯಾರು ಕಣ್ಣಿಗೆ ಕಾಣಿಲ್ಲ.
ಹೌದು ಹೌದು.
ನಿಜಕ್ಕೂ ಅಂಶದ ಮುತ್ತಿನ ಮಠ ಮನೆಗೆ ಒಳಗೆ ನಾವು ಒಬ್ಬನೇ ಅಲ್ಲ, ಅಂಶದ ಮುತ್ತಿನ ಮಠ ಮನೆ ಒಳಗೆ ನಾನಾನಂತ ಕಲಾವಿದರು ಹಳ್ಳೂರು ಸತ್ಯಪ್ಪ ಮಾಸ್ತರ್ಗೆ ಒಬ್ಬನಿಗೆ ಅನ್ಸ್ತಾರ.
ಹೌದು ಹೌದು.
ನಿಮ್ಮಂತ ಚಿಪಾಟಿಗಳಿಗೆ ಬಗಲ ಹಿಡ್ಕೊಂಡು ಹೋಗ್ತೇವೆ ನಾವು.
ಹೌದಾ?
ಇದೆಲ್ಲ ಮತ್ತೆ ಹೇಳ್ತಾನ ನಾವು ಮನೋರಂಜನದಿಂದ ನಾವು ನನಗತ್ತನತ್ತ ನಾ ನಿನಗತ್ತಂತ. ಪಿಂಟು ಮಾಸ್ತರ್ ಶಾಣ್ಯಾರಿ ಈ ಕಡೆ ಈ ಕಡೆ ಶಾಸ್ತ್ರ ಕಲ್ತಾನ, ನಂದು ಹಾದಿ ಬೇರೆ ಅತ್ತ ಅವನ ಹಾದಿ ಬೇರೆ ಅತ್ತ, ನಂದು ಹಿಂಗೆ ಅದತ್ತ. ಮತ್ತೆ ಇನ್ನೊಂದು ಮಾತು ಮಾತಾಡ್ದ,
ಏನ್ ಮಾತಾಡಿದ್ರು?
ಅದು ಶಿವಾಜಿ ಮಹಾರಾಜರದ್ದು ಹೇಳೋಣ, ನಿಮ್ಮ ಬುಕ್ನಾಗ ಸ್ವಲ್ಪ ಪ್ಯಾರೆಗೆ ನೋಡ್ರಿ, ನಿಮ್ಮದು ಉದ್ದ ಇರ್ತದತ್ತ, ನಮ್ಮ ಕರ್ನಾಟಕದವ್ರದ್ದು ಗಿಡ್ಡ ಇರ್ತದತ್ತ.
ಹೌದು ಹೌದು.
ಇಟ್ಟು ನೀ ತಿಳಿದಿದೆ ಅಂದ್ರೆ ಮುಗೀತಲ್ಲ, ಮತ್ತೆ ಮತ್ತೇನದ?
ಹೌದಾ?
ಹೌದಲ್ಲ? ಮತ್ತೇನತ್ತನ ಪಿಂಟು ಮಾಸ್ತರ, ನಿನಗೇನು ಒತ್ತಿ ಹಿಡಿಲೆ ಏನೋ ಬಗ್ಗಿ ನಿಂದ್ರ, ಬಗ್ಗಿ ಈಗ ನಿಂದ್ರಬೇಡ ನೀ. ನಾ ಮಾತಾಡೋದು ನೀವು ತಿಳ್ಕೊರಿ ಬರೇ. ಇವತ್ತು ಇವತ್ತು ಇಟ್ಟು ಚಿಲ್ಲರ ಮಾತಾಡಬಾರ್ದು ನಾ ಖರೆ. ಮಾಸ್ತರ ವಿಷಯ ಒಂದರ ಜ್ಞಾನದಾಗ ಕೂಡಿದು ಅಗಲಿದ ವಿಷಯ ಮಾತಾಡ್ಬೇಕು, ಕೂತವ್ರ ಜ್ಞಾನ ಬರಬೇಕು.
ಹೌದಾ?
ಅಗಲಿದ್ರೆ ಏನ ಫಲ ಅದ, ಕೂಡಿದ್ರೆ ಏನ ಫಲ ಅದ?
ಹೌದಾ? ಹೌದು ಹೌದು ಬೇಕು.
ಜಗತ್ತೇ ಹುಟ್ಟಬೇಕಂದ್ರ ಒಂದು ಹೆಣ್ಣ ಒಂದು ಗಂಡ ಕೂಡದ ಬಳಕ ಜಗತ್ತೇ ಹುಟ್ಟಲಿಕ್ಕೆ ಬಂದಾದ.
ಹೌದು.
ಗಂಡ ಹೆಂಡತಿ ಕೂಡದ ಬಳಕೆ ಮಕ್ಕಳು ಹುಟ್ಟತವೇನಿಲ್ರಿ?
ಹೌದು ಹೌದು.
ಆ ಆಗಲಿ ಅಕ್ಕಿ ಒತ್ತಟಿ ಮಾರಿ ಮಾಡಿ ಇವ ಒತ್ತಟಿ ಮಾರಿ ಮಾಡಿದ್ರ
ಹ್ಯಾಂಗಾಗುದು?
ಸತಿಪತಿ ಕೂಡಿ ಇದ್ದ ಬಳಕ ಕೂಡದ ಬಳಕೆ ಜಗತ್ತೇ ಹುಟ್ಟದ. ಇದು ನನ್ನ ವಾದದ.
ಹೌದು ಹೌದು. ಇದು ಮಾತು ಮನಸ್ಸಿಗೆ ಬತ್ತು ನಮ್ಮ ಮಾಸ್ತರ್ಗೆ.
ಬಿಟ್ಟಿದಿ ನೀ ಅಮೋಘಸಿದ್ಧ ಮತ್ತೆ ಕೈಲಾಸದಿಂದ ಬಂದತ್ತ ಒಂದು ಗಂಡ ನೋಡ್ರಿ, ನಂದಿ ಅಲ್ಲಕ್ಕೆ ಬರಲ್ದು, ಎತ್ತ ಅಲ್ಲಕ್ಕೆ ಬರಲ್ದು, ಗಂಡ ಕ್ವಾಣತ್ತ ನೀವ ನೋಡ್ರಿ, ಇದು ಎಷ್ಟು ಹುಚ್ಚಿದ್ದಿರ್ಬೇಕು. ಹಾ, ಅದಕ್ಕೆ ಆಗ ಹೇಳಿದಿಲ್ರಿ, ಎತ್ತ ಎರಿಗಿ ಕ್ವಾಣ ಕೆರಿಗಿ.
ಹೌದಾ?
ಇವನು ಬಾಯಾಗ ಕ್ವಾಣ ಬರ್ಲಗತ್ತವ. ವಿಚಾರ ಮಾಡ್ರಿ, ಎಟ್ಟ ಟಿಂಗಲ ಮಾತ. ಚಲೋ ಹಾಡವ ಗಳೂರಿಗೆ ಟೋಪಣ ಮಾಸ್ತರ.
ಹೌದಾ?
ಮಾಸ್ತರ ಅವನು ಫೋಟೋ ಕೊಡಬೇಡ, ನಿಂದೆ ಕೊಡು, ಇಂಥವನಿಗೆ ನೀ ಕರೆಸಿದೆ ಅಂತೇಳಿ.
ಹೌದು ಹೌದು.
ಮತ್ ಹೇಳದತ್ತ, ನಾನು ಸಂಗಟ ಕರೆಸಿಗೆ ಬೋರಮ್ ಚಲೋ ಆಗಲ್ರಿ ಪಿಂಟು ಮಾಸ್ತರ್ ನೋಡಿದೀನಿ ನನಗ.
ಹಾ ಹಾ.
ಹಾ, ಪಿಂಟು ಮಾಸ್ತರ್ ಚಲೋ ನೋಡಿ, ಇದು ಇದೇ ಮಾತು ಹೇಳಕ್ ತಂದಿದ್ದೀನಿ ನನಗ.
ಹೌದಾ?
ತಿಂಗಲ ಮಾತು ಬೇಡ.
ಹೌದಾ?
ಜಗತ್ತದಾಗ ಕೂಡಿದ ಬಳಕ ಏನಾಗುತ್ತದ ಒಂದು ಮಾತು ಹೇಳ್ತ ಕೇಳ್ರಿ.
ಹೌದು ಹೌದು.
ಜಗತ್ತದಾಗ
ಕೂಡಿದ ಬಳಕೆ ಏನಾಗ್ತದ?
ಯಾವಾಗೇ ಮಾಡು ಪ್ರಯತ್ನ, ಪ್ರಯತ್ನ ನಿಷ್ಫಲದ,
ಹೌದು, ಪ್ರಯತ್ನ ಹೌದು.
ನಿಷ್ಫಲದ. ಹಣಿ ಬರ ತಪ್ಪಂಗಿಲ್ಲ. ಇದು ಹೇಳದ ಬಳಕ ಕೂಡಿದ ಹೇಳುದದ ಕೇಳ್ರಿ.
ಹೌದು ಹೌದು.
ಹಣಿ ಬರ ಏನು ತಪ್ಪಂಗಿಲ್ಲ.
ಹೌದು ಹೌದು. ಹ್ಯಾಂಗ?
ಒಂದು ಸುಂದರವಾದಂತ ಒಂದು ವೃಂದಾವನದೊಳಗ ಮಾವಿನ ಗಿಡದ ಮ್ಯಾಗ ಒಂದು ಗಿಣಿ ಹಣ್ಣ ಹಣ್ಣ ಕಾಯಿ ತಿತ್ತಿತ್ರಿ, ಕುಣಿದ್ಯಾಡ್ತಿತ್ತು ಆನಂದದಿಂದ.
ಹೌದು. ಹೌದು.
ಗಿಣಿದ ಅಂತ್ಯಕಾಲ ಸನಿ ಬಂದದ ಅಂತೇಳಿ ಹಣಿ ಬರ್ದಾಗ ಇದೇ ಟೈಮ್ ಅದಾಗ ಹಿಂಗೆ ಬರ್ದದ ಅಂತೇಳಿ ಯಮದೇವ ನೋಡಿ ನಗಲಗತ್ತ.
ಹೌದು ಹೌದು.
ಗಿಣಿಗೆ ವೈದಿಕ ಬಂದ.
ಹೌದು.
ಗಿಣಿ ಯಮಗ ನೋಡಿ ಗಾಬರಿ ಐತ್ರಿ.
ಹೌದು, ಅಂಜಲಕತ್ತು.
ಅಂಜರ್ಗತ್ತು ನನ್ನ ಹ್ಯಾಂಗ ಮಾಡ್ಲಿ ಇದ್ರಂದ ಉಳಿಬೇಕಂತೇಳಿ ಆ ಗಿಡದಂದ ಹಾರಿ ಹೋಗಿ ಎಲ್ಲಿ ಗರುಡ ಪಕ್ಷಿ ಸಾಯತ್ತ ಗೊತ್ತು.
ಹೌದು ಹೌದು.
ಏನಂತೇಳಿ, ಯಪ್ಪ ಯಮ ನನಗೆ ವೈದಿಕ ಬಂದಾನ, ಅವನ ಕೈಯಾಗ ಸಿಗಲಾರ್ದಂಗ ನನ್ನ ಪ್ರಾಣ ಹೋಗುಡಿಬೇಡ, ಎಲ್ಲಿ ಕಿರ್ಲ್ ನನಗ ಯಾರಿಲ್ಲ ಜಾಗದಾಗ ಒಯ್ದಿಡು.
ರಕ್ಷಣೆ ಮಾಡು.
ಸಪ್ತ ಸಮುದ್ರದ ದಾಟಿ ಒಂದು ಗುವಾದ, ಆ ಗುವಾದಾಗ ಒಂದು ಪಕ್ಷಿ ಒಂದು ಹಕ್ಕಿ ಯಾವಾಗ ಬರಂಗಿಲ್ಲ, ಆ ಜಾಗಿಗೆ ನಿನಗೆ ಇಡತ್ತೇಳಿ ಒಯ್ದು ಡುಬ್ಬದ ಮ್ಯಾಗ ಕುಣಸ್ಕೊಂಡು ಒಯ್ದು ಇಡ್ತ್ರಿ.
ಹೌದು. ಹೌದು.
ಒಯ್ದು ಇಟ್ಟ ಬಳಕ ಹೊಳಿ ಬತ್ತು. ಹೊಳ್ಳಿ ಬಂದ ಬಳಕ ಯಮಗ ಭೇಟಿಯಾಗನ ಮತ್ತೆ ಯಮ ಕುಲು ಕುಲು ನಗಲಗತ್ತ. ಯಾಕೆ ನಗಲಗತ್ತಿದೆ ನನ್ನ ಗಿಣಿದ ಏನು ಹಣಿ ಬರ್ದಾಗ ಬರ್ದದ ಅದು ತೆಪ್ಪಲಿಲ್ಲ ಅಂತ ಹೇಳ್ದತ್ರಿ ಯಮ.
ಯಮ ಹೇಳ್ದ. ಹೌದು.
ಹ್ಯಾಂಗ ನನ್ನ ಸಪ್ತ ಸಮುದ್ರ ದಾಟಿ ಒಂದು ಗುವಾದೊಳಗ ಮೂರು ದಿನ ಆಯ್ತು ಒಂದು ಬೆಕ್ಕ ಉಪವಾಸದ.
ಹೌದು.
ಗಿಣಿ ಹೋಗಿ ಅದು ಬೆಕ್ಕಿನ ಬಾಯಾಗ ಸಿಕ್ಕ ಪ್ರಾಣ ಬಿಡ್ತದಂತೇಳಿ ಬರದಿತ್ತು, ಬರದಂಗೆ ಐತಲ್ಲ ಅಂದತ್ತ.
ಹೌದು ಹೌದು ಹೌದು.
ಸಪ್ತ ಸಮುದ್ರ ಗಿಣಿಗೆ ಇದು ಹಾರುದಾಗಲ್ಲ,
ಇಟ್ಟು ದೂರ ಹೆಂಗ ಬರ್ತದೆ ಅಂತ ಹೇಳಿ.
ಹ್ಯಾಂಗ ಹೋಗ್ತದ? ಬ್ರಹ್ಮದೇವ ಹಣಿ ಬರ ಬರ್ದಾನ, ಎಟ್ಟು ಹುಚ್ಚಿದ್ರಿಬೇಕತ್ತೆ ನಾ ತಿಳಿದಿದ ಏನ ಬರ್ದಾನ ಬರ್ದಂಗೆ ಐತಂದಾಗ ಗರುಡ ಪಕ್ಷಿ ಹೋಗಿ ಹೊಳ್ಳಿ ನೋಡುತ್ತನ, ರೆಕ್ಕಿ ಒತ್ತಾಟಿ ಕಾಲು ಒತ್ತಾಟಿ ಫಂಕ್ ಒತ್ತಾಟಿ ಎಲ್ಲ ಒತ್ತಾಟಿ ಒತ್ತಾಟಿ ಆಗಿ ಬಿದ್ದಿವತ್ರಿ. ಖರೆ ಒಳಗ ತಾಕತ್ತು ಉಳ್ದಿಲ್ಲ, ಸತ್ತಿತ್ತದು ಬೆಕ್ಕಿನ ಬಾಯಾಗ.
ಹೌದು ಹೌದು. ಹೌದು.
ಏನು ಪ್ರಯತ್ನ ಮಾಡ್ತಿ ಮಾಡು, ಇವತ್ತು ನಿನ್ನ ಪ್ರಯತ್ನ ನಿಷ್ಫಲದ.
ಹೌದು. ಹೌದು ಹೌದು.
ನಿನ್ನ ಪ್ರಯತ್ನ
ನಿಷ್ಫಲ.
ಕೂಡೋದು ಜಗತ್ತದಾಗ ಎಂಥದ ತಾಕತ್ತದ.
ಹೌದು ಹೌದು.
ನಾಲ್ಕು ಮಂದಿ ಅಣ್ಣತಮ್ಮರು ಮನಿ ಒಕ್ಕಟ್ಟಿತ್ತು.
ಹೌದು.
ನಾಲ್ಕು ಮಂದಿ ಅಣ್ಣತಮ್ಮರದು ಮನಿ ಒಕ್ಕಟ್ಟಿತ್ರಿ.
ಮನೆ ಒಕ್ಕಟ್ಟ. ಹೌದು.
ಒಂದು ದಿನ ಹೊಲದಾಗ ರಾಶಿ ಮಾಡೋದಿತ್ತು.
ಹೌದು.
ರಾಶಿ ಮಾಡೋ ಟೈಮ್ದಾಗ ಸಣ್ಣವನಿಗೆ ಒಬ್ಬನಿಗೆ ಒಂದು ಬಂಗಾರದ ನಿಧಿ, ಬಂಗಾರ ಹಂಡೆ ಕಾಣಿತ್ತು.
ಹೌದು ಹೌದು.
ಅದ್ರ ಮ್ಯಾಗ ಮಣ್ಣು ಮುಚ್ಚಿ ಜಾಗ ಖೂನ್ ಮಾಡಿದವ.
ಹೌದು.
ಎಲ್ಲರೂ ರಾಶಿ ಮಾಡಿದ್ರು. ರಾಶಿ ಮಾಡಿದಾಗ ಎಲ್ಲರೂ ತೊಗೊಂಡು ಕೂಡಿ ಮನೆ ಹೋಗು ನಡ್ರಿ ಅಂದ್ರ ಅವರು.
ಹೌದು.
ಇಲ್ಲ ನೀವು ನಡ್ರಪ್ಪ, ನಾ ಆಮ್ಯಾಗ ಬರ್ತಾ ಅಂತೇಳಿ ಇವ ಅಗಲದ.
ಹೌದು.
ಯಾಕ? ಆಶೆ ಬಂಗಾರ ಮ್ಯಾಗ ಬಿದ್ದಿತ್ತು.
ಹೌದು ಹೌದು.
ಆಶಾ ಬಂಗಾರ ಮ್ಯಾಗ ಬಿದ್ದಿತ್ತು.
ಬಂಗಾರ ಮ್ಯಾಗ ಹೌದು.
ಹೊಳ್ಳಿ ಮೂರು ಮಂದಿ ಎಲ್ಲ ರಾಶಿ ಆಗೋದೆಲ್ಲ ಬದುಕು ತಗೊಂಡು ಮನೆಗೆ ಬಂದ್ರು.
ಹೌದು.
ಇವ ಕೆದರದ ನೋಡ್ರಿ, ಸಂಜೆ ಟೈಮ್ ಆಗಿತ್ತು.
ಹೌದು.
ಅದೇ ಹಾವಿನ ನಾಲ್ಕು ಮಂದಿ ತುಡುಗರು ಹೊಂಟಾರ. ಇವನ ಬಂಗಾರದ ನಿಧಿ ಅವ್ರ ಕಣ್ಣಿಗೆ ಬಿತ್ತು.
ಹೌದು ಹೌದು.
ಕುಡ್ತೇನು ಹೊಡಿಲೆ ಅಂದ್ರು. ಬಂಗಾರ ಮ್ಯಾಗ ಆಸೆಕ್ಕಾಗಿ ಅವನ ಕೈಯಿಂದ ಬಿಡಲಾದ. ಅವಾಗ ಮನುಷ್ಯಗೆ ಬಂದಂಗ ಕೈಯಾಗ ಜಂಬ್ಯಾ ತಗೊಂಡು ಎಲ್ಲ ಕಡೆ ಹೊಡ್ಲತ್ತಿದ್ರು.
ಹೌದು ಹೌದು.
ಹೊಡೆದು ಪ್ರಾಣ ತೆಗೆದು ಬಂಗಾರ ನಿಧಿ ತಗೊಂಡು ಹೋದ್ರು.
ಹೌದು.
ನೋಡ್ರಿ, ಅಗಲ್ಯಾ ನೀವ ಬಂಗಾರ ಕಾಲಾಗ ಪ್ರಾಣ ಬಿಟ್ಟ ನಾಲ್ಕು ಮಂದಿ ತುಡುಗರು ಕೂಡಿ ಇದ್ದುದಕ್ಕಾಗಿ ಬಂಗಾರ ನಿಧಿ ಸಿಗುತ್ತು.
ಹೌದು.
ಏನ ನೀ ದೊಡ್ಡವ, ಏನ ನಾ ದೊಡ್ಡವ?
ಹೌದು ಹೌದು. ಹೌದು ಹೌದು.
ಹೌದಲ್ರಿ?
ಹೌದು.
ಇದು ಬಿಡು, ಮಹಾಭಾರತದಾಗ ಐದು ಮಂದಿ ಪಾಂಡವರು ಕೂಡಿ ಇದ್ದುದಕ್ಕಾಗಿನೇ ಹದಿನೆಂಟು ಅಕ್ಷಯನ ದಂಡ ಕುರುಕ್ಷೇತ್ರದಾಗ ರಕ್ತದ ಕೌಲಿ ಹರಿತು. ನೂರ ಒಂದು ಕೌರವರು ಮಣ್ಣು ಪಾಲಾದರು ಐದು ಮಂದಿ ಒಕ್ಕಟ್ಟಿದ್ದುದಕ್ಕಾಗಿ.
ಹೌದು ಹೌದು.
ಐದು ಮಂದಿ ಒಕ್ಕಟ್ಟಿದ್ದುದಕ್ಕಾಗಿ.
ಹೌದು.
ನಾವೊಂದು ಪ್ರಶ್ನೆ ಕೇಳಿದ.
ಹೌದು ಹೌದು.
ಏನು
ಏನು ಕೇಳಿರಿಪ್ಪ?
ಹೇಳ್ದಲ್ಲ, ಒಬ್ರು ಮಹಾತ್ಮರಿದ್ರು, ಕೆಲವು ಧಾನ್ಯಗಳನ್ನ ತಗೊಂಡು ಮರದಾಗ ಕೇರ್ಯಾರ, ನೀರಿನಾಗ ತೊಯ್ಸ್ಯಾರ, ಬೆಂಕ್ಯಾಗ ಒಯ್ದು ಸುಟ್ಟಾರ, ಸೌಟಿನೊಳಗ ತಗೊಂಡು ಕೋಟಿ ಜನಕ್ಕೆ ಒಂದೇ ಸೌಟಿಲಿ ಅನ್ನ ಹಾಕ್ಯಾರ.
ಹೌದು.
ಇದು ಆ ಮಹಾತ್ಮ ಯಾರು? ಧಾನ್ಯ ಯಾವಾದು? ಹೌದಲ್ಲ?
ಹೌದು.
ಬೆಂಕಿ ಯಾವಾದು, ನೀರು ಯಾವಾದು, ಮರ ಯಾವಾದು, ಆ ಸೌಟು ಯಾವಾದಿತ್ತತೆ ಕೇಳೋಣ. ಅಧರ್ಮ ಎಂಬುದು ಬೆಂಕಿ ಇತ್ತತ್ತ, ಧರ್ಮ ಎಂಬುದು ಮರ ಇತ್ತತ್ತ, ಏನೇನೋ ಹೇಳ್ದ. ಇದೇ ನೋಡು ಪಿಂಟು ಮಾಸ್ತರ್ ಅಧ್ಯಾತ್ಮ.
ಹೌದು ಹೌದು. ಗುರುವಿನ ಮಂತ್ರ
ಇದು ನಿನ್ನ ಗುರುವಿನ ಮಂತ್ರ.
ಹೌದು.
ಹೇಳ್ತ ಮಾಸ್ತರ, ನೀ ಏನು ನಿನಗ ಮೂರು ಪ್ರಶ್ನೆ ಕೇಳಿದ, ಅದ್ರಾಗ ಎರಡು ಹೇಳ್ದಿ, ಒಂದರೆ ಸನಿನೇ ಹೈಲಿಲ್ಲ ನೀ, ಹೈಯದನು ಆಗಲ್ಲ ನಿನಗ.
ಹೌದಾ? ಹೌದು ಹೌದು. ಹೌದು.
ಅವು ಎರಡೂನು ತಪ್ಪು ಹೇಳಿದಿ.
ಹೌದು ಹೌದು.
ಅವು ಎರಡು ತಪ್ಪದ.
ತಪ್ಪ ಹೌದು.
ಅದಕ್ಕ ಜಗತ್ತದಾಗ ಕೂಡಿ ಇದ್ರೆ ಏನು ಬೇಕಾದಾಗತ್ತದ ಜಗತ್ತದಾಗ.
ಹೌದಾ? ಕೂಡಿದ್ರೆ ಬೇಕಾದಾಗ್ತದ.
ಖರೆ ಅಗಲುದು ವಿಷಯ ಅದಾವ, ಖರೆ ನಿನಗೆ ಹೇಳಕ್ ಬರಲ್ದು.
ಹೌದು ಹೌದು.
ಅಗಲುದು ಅದಾವ, ಖರೆ ನಿನಗೆ ಹೇಳಕ್ ಬರಲ್ದು.
ವಿಷಯ ಅದಾವ, ಅವು ನಾಳೆಗೆ ಹೇಳ್ತಾರತ್ತ ಅವ್ರು.
ನಾವೇ ಹೇಳ್ಬಿಡು, ನಾವು ನಿನಗೆ ತಿಳಿಯಲಾಗ್ಯದ, ನಾ ಹೇಳ್ತ ಕೇಳು.
ಹೌದು.
ಯಾವಾಗ ಜಗದ್ಗುರು ಹುಬ್ಬಳ್ಳಿ ಸಿದ್ಧಾರೂಢರು ತಾಯಿ ತಂದೆಗೆ ಆಗಲಿ ಹೋದ್ರು, ಮುಂದೆ ಗಜದಂಡ ಗುರುವಿಗೂ ಅಗಲಿದ್ರು, ಜಗತ್ತೆ ಉದ್ಧಾರ ಮಾಡಿದ್ರು.
ಹೌದಾ? ಹೌದು ಹೌದು.
ಅಗಲುದು ಪ್ರಭಾವ ಇದು.
ಹೌದು.
ಇದು ಅಗಲುದು ಪ್ರಭಾವ.
ಅಗಲೋದು ಹೌದು.
ಅಟ್ಟೆ ಯಾಕೆ ಇನ್ನೊಂದು ಮಾತು ಹೇಳ್ತ,
ಏನು?
ಯಾವ ಶ್ರೀಮನ್ ನಿಜಗುಣಿ ಶಿವಯೋಗಿಗಳು ದೊಡ್ಡ ರಾಜಮನತಾನಿತ್ತು, ಇಡೀ ಮನಿನೇ ಅಗಲದ್ರು.
ಹೌದು ಹೌದು.
ಶಂಭುಲಿಂಗನ ಬೆಟ್ಟದ ಮ್ಯಾಗ ಹೋಗಿ ನಿಜಗುಣಿ ಶಿವಯೋಗಿ ಕೈವಲ್ಯ ಬರದ್ರು.
ಹೌದು ಹೌದು.
ಇದು ಅಗಲುದು ಪ್ರಭಾವ.
ಹೌದಾ?
ಹೌದಲ್ಲ?
ಹೌದು.
ಅಟ್ಟೆ ಇಲ್ಲ, ಇನ್ನೊಂದು ಮಾತು ಹೇಳ್ತಾ.
ಏನು?
ರಾಜ ಸತ್ಯ ಹರಿಶ್ಚಂದ್ರ.
ಹೌದು ಹೌದು.
ವಿಶ್ವಾಮಿತ್ರ ಪರಿಪರಿ ಕಾಣದ.
ಹೌದು.
ರಾಜ ವೈಭವ ಆಗಲದ.
ಹೌದು.
ಹೆಂಡತಿಗೆ ಆಗಲದ, ಮಗನಿಗೆ ಆಗಲದ.
ಹೌದು.
ಹೌದಲ್ಲ?
ಹೌದು.
ವಿಶ್ವಾಮಿತ್ರನೇ ಸತ್ಯ ನಡೆದದಕ್ಕಾಗಿತ್ತ ಸೋತ, ಹರಿಶ್ಚಂದ್ರ ಗೆದ್ದ. ಹೊಳ್ಳಿ ಎಲ್ಲರೂ ಕೂಡಿ ಹೂವಿನ ವಿಮಾನದಾಗ ಸ್ವರ್ಗಕ್ಕೆ ಹೋಗ್ಯಾರ.
ಹೌದು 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 ಹೌದು.
ಇದು ಅಗಲುದ ಪ್ರಭಾವ.
ಹೌದು.
ಇದೇನು
ಅಗಲುದು.
ನಿನಗ ಒಂದು ಹೇಳಕ್ ಬರಲ್ದು, ದಿಕ್ಕು ತಪ್ಪದ ಇವತ್ತು.
ಹೌದಾ?
ಬರೇ ಟೇಜ್ ಮೇಲೆ ನಿಂದ್ರದು, ಆ ಕಡೆ ಈ ಕಡೆ ಹೊಳ್ಳಾಡೋದು, ಕೀ ಕೀ ಕುಕ್ಕು, ಇದು ಒಂದೇ ಕಲ್ತಿದ್ದಿ ನೀನು, ಮತ್ತೊಂದೇನು ಬರಂಗೂ ಇಲ್ಲ.
ಹೌದಾ?
ನಾ ಇವೇನು ಮೂರು ಪ್ರಶ್ನೆ ನೋಡು, ನೋಟ್ಸ್ ಮಾಡ್ಕೋ, ಮತ್ತೆ ಎಲ್ಲಿ ಕೂಡ್ತಿ ಅಲ್ಲಿ ಈ ಪ್ರಶ್ನೆ ಬಿಡಿಸಾಗತ್ತಿ.
ಹೌದು ಹೌದು.
ನೀಗಲ್ಲ ಮಾಸ್ತರ್, ನೀ ಏನ್ ಅಂದಿ ನೋಡು, ನೀ ಅಂದದು ತಪ್ಪಿಲ್ಲ. ಪಿಂಟು ಮಾಸ್ತರ್ ಸಂಗಟ ನಂಗೆ ಹಾಡಂಗಾಗಿದ್ ಆಗತ್ತದ, ನಿನಗಲ್ಲ ಬಹಳ ಮಂದಿಗೆ ಆಗತ್ತದ.
ಹೌದು ಹೌದು.
ಅದು ನಿಂದು ಉಳ್ಕೊಲಿಲ್ಲಲ್ಲ.
ಹೌದು ಹೌದು.
ಲಕ್ಷ್ಮಣ ಮಾಸ್ತರ್ ನೀನೇ ಹೇಳ್ದಿ, ನಾನೇ ಪಿಂಟು ಮಾಸ್ತರ್ ಹೇಳ ಅಂದಿದ್ದು, ಚಲೋನೇ ಮಾಡಿದಿಲ್ಲ.
ಹೌದು.
ಖರೆ ವಿಷಯ ಅನುಭವದ ಹೇಳ್ತಾನಂತೇಳಿ ನನಗನಿಸಿದ್ದು ಖರೆ, ನಿನ್ನಲ್ಲಿ ಏನೇನು ಗಂದಿಲ್ಲ.
ಹೌದು ಹೌದು.
ಅದಕ್ಕೆ ಇರ್ಲಿ, ಇವತ್ತ ಅನುಭವ ವಿಷಯಗಳ ಹೇಳೋದದ ಒಂದೇ ಒಂದು ಹೇಳೋದು ಯಾರಿಗೆ? ಲಕ್ಷ್ಮಣ ಮಾಸ್ತರ್ಗೆ.
ಏನ್ ಹೇಳುದ್ರಿಪ್ಪ?
ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ನಾವು ಖೋಟ ನಾಣ್ಯ ಆಗಬಾರದು.
ಹಾ ಹಾ.
ಏನು?
ಮನುಷ್ಯ ಜನ್ಮ ಕೊಟ್ಟು ಬಂದ ಬಳಕ
ಖೋಟ ನಾಣ್ಯ ಆಗಬಾರದು.
ಹೌದು.
ಬಸವಣ್ಣವ್ರು ಹೇಳ್ತಾರ ಕೇಳ್ರಿ.
ಏನತ್ತ?
ಮರ್ತ್ಯಲೋಕ ಎಂಬುದು ಕರ್ತನ ಕಮಟವಯ್ಯ.
ಹೌದಾ?
ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲವರಯ್ಯ.
ಹಾ ಹಾ.
ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲರಯ್ಯ.
ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಮರ್ತ್ಯಲೋಕ ಏನದ? ಭಗವಂತನ ದೇವಾಲಯದ.
ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರ.
ಹೌದು ಹೌದು.
ಇಲ್ಲಿ ಯಾವ ಆಚಾರ ವಿಚಾರ ನೀತಿ ಕ್ರಿಯಾದಾಗ ಒಳ್ಳೆ ಸದ್ಭಾವದಿಂದ ಸತ್ಪಾತ್ರ ಆಗತ್ತಾನ, ಅವನ ಬಲ್ಲಿ ವಿವೇಕ ಅನ್ನೋದು ಯಾವುದು ಇರ್ತದ, ಅವ ಎಲ್ಲಿ ಹೋದರನು ಸಲ್ಲತನ, ಇಲ್ಲಿ ಸಲ್ಲತನ, ಅಲ್ಲಿ ಸಲ್ಲತನ.
ಹೌದು ಹೌದು. ಹೌದು ಹೌದು.
ಕರೆ ಒಂದು ಮಾತು ಹೇಳ್ತ.
ಏನ್ರಿಪ್ಪ ಅದು?
ನಮ್ಮ ದೇಶದಾಗ ನಾಣ್ಯಗಳದಾವ.
ಅದಾವ.
ಹೌದಲ್ಲ?
ಹೌದು.
ಈ ನಾಣ್ಯ ಹೊರದೇಶಕ್ಕೆ ಮಾರ್ತವೇನು?
ಇಲ್ಲ.
ಹಾ, ಮಾರ್ತವ?
ಇಲ್ಲ.
ಬಂಗಾರ ನಾಣ್ಯ ಇಲ್ಲಿನೂ ಮಾರ್ತವ, ಹೊರದೇಶಕ್ಕೂ ಮಾರ್ತವ, ಮತ್ತು ಎಲ್ಲಿನೂ ಮಾರ್ತವ.
ಹೌದು.
ಅದೇ ಖೋಟ ನಾಣ್ಯ ಇಲ್ಲಿನೂ ಮಾರಂಗಿಲ್ಲ ರಾಮಕಕ್ಕ, ಅಲ್ಲಿನೂ ಮಾರಂಗಿಲ್ಲ.
ಹೌದು ಹೌದು.
ಬೇನೂರು ಲಕ್ಷ್ಮಣ ಮಾಸ್ತರ, ಈ ಖೋಟ ನಾಣ್ಯದ್ದಿ ನಿಂದು ಇಲ್ಲಿನೂ ಕೆಲಸ ಆಗಲ್ಲ, ಅಲ್ಲಿನೂ ಆಗಲ್ಲ, ನಿಂದು ಎಲ್ಲೆಲ್ಲಿನೂ ಆಗಲ್ಲ.
ಹೌದು. ಹೌದು ಹೌದು.
ಹ್ಮ್ ಇರ್ಲಿ, ಅದು ಏನಕ್ಕಾಗಲ್ಲ. ಅವ ತಿಳ್ಕೊಂಡನ, ಅವನಿಗೆ ಏನು ಅನ್ನೋದಿಲ್ಲ.
ಹೌದು ಹೌದು.
ಅವ ತಿಳ್ಕೊಂಡನ, ಅವಂದವನೇ ಅಂದಾನ. ಏ ನನಗ ಹುಚ್ಚಿ ಅನ್ಬೇಡ, ಹುಸುಳಿ ಮಗ ಅನು ಅಂದವ.
ಹೌದಾ?
ಅಂದನಲ್ಲಿ ಇಟ್ರ ಮ್ಯಾಗ ತಿಳ್ಕೋದು.
ಹೌದು.
ಇಟ್ಟು ತಾ ಅಂತಾನ ಅಂದ್ರ ಇನಾಶ ಕಾಲಕ್ಕ ವಿಪರೀತ ಬುದ್ಧಿ ಬತ್ತು.
ಹೌದು ಹೌದು.
ಹೇಳ್ದಲ್ಲ ಮಾಳಿಂಗರ ಮುತ್ಯರ ಮಠ ಮನ್ಯಾಗ ಯಾವನಿಗಾರ ಬೈದೆ ಅಂದ್ರೆ ಪಿಂಟು ಮಾಸ್ತರ್ ನಿನ್ನ ಸಾವು ಬತ್ತ ತಿಳ್ಕೊತ ನೋಡು.
ಹೌದು.
ನೀ ಇಲ್ಲಿ ಅಂದಿದೆ ಅಂದ್ರೆ ನನ್ನ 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 ಸಾವುನು ದೂರ ಆಯ್ತು.
ಹೌದು.
ಹೌದಲ್ಲ? ಕನಸು ಬೀಳ್ತಾವ ಒಬ್ರಿಗೆ, ಅವ್ನು ಸತ್ತನ್ರಿ ಅಣ್ಣ, ಅವ್ನ್ ಅವ್ನ್ ಅವ್ನ ಸಾವು ದೂರ ಐತತ್ತಾರಲ್ಲ.
ಹೌದು ಹೌದು.
ಹಂಗ ನೀ ಇಲ್ಲಿ ಅಂದಿದೆ ಅಂದ್ರೆ ಪುಣ್ಯಾತ್ಮ ನನ್ನ ಸಾವು ದೂರ ಆಯ್ತು.
ಹೌದು ಹೌದು.
ಅದಕ್ಕ ಹಿನ ಅನುಭವ ವಿಷಯಗಳು ಭಾಳ ಹೇಳೋದದ. ಹಿನ ಅನುಭವ ವಿಷಯಗಳು ಭಾಳ ಹೇಳೋದದ. ಲಚ್ಚಾಣ ಸಿದ್ಧಲಿಂಗ ಮುತ್ತೆ ಅಂತ ಹೇಳ್ದವ.
ಹೌದು.
ಲಚ್ಚಾಣ ಸಿದ್ಧಲಿಂಗ ಮುತ್ತೆ ಅಗಲದತ್ತ.
ಹೌದು.
ಅಗಲದ ಬಳಕ ಲಚ್ಚಾಣದಾಗ ಮಠ ಆಯಿತು.
ಹೌದು ಹೌದು.
ಮತ್ತ ಮುಗುಳ್ಕೋಡ ಎಲ್ಲ ಲಿಂಗ ಮತ್ತೆ ಹೋಗಿ ಕೂಡದಲ್ರಿ.
ಹೌದು.
ಮುಗುಳ್ಕೋಡದ ಎಲ್ಲ ಲಿಂಗ ಮುತ್ತೆ ಲಚ್ಚಾಣ ಸಿದ್ಧಲಿಂಗ ಕೂಡುದಕ್ಕಾಗಿ ಮುಕ್ತಿ ಮಂದಿರ ಮುಗುಳ್ಕೋಡ ಅನ್ಸ್ಕೊಂಡದ.
ಹೌದು ಹೌದು.
ಲಚ್ಚಾಣ ಮಠ ಮುಗುಳ್ಕೋಡ ಮುಕ್ತಿ ಮಂದಿರ ಅನ್ಸ್ಯದ.
ಇಲ್ಲ.
ಇವ ಕೂಡುದ ಪ್ರಭಾವ ಮುಕ್ತಿ ಮಂದಿರ ಅನ್ಸ್ಯದ.
ಹೌದು ಹೌದು.
ಸಿದ್ಧಲಿಂಗನ ಜೋಳಿಗಿ ಜೋಳಿಗೆ ತುಂಬ ಹೋಳಿಗೆ.
ಹೌದು.
ಇದು ಅನ್ಕೋತ ಹೋದ.
ಹೌದು ಹೌದು.
ಇಲ್ಲಿ ಕೂಡಿದ ಪ್ರಭಾವ. ಮತ್ತ ಹೆಂಡ್ರ ಮಕ್ಕಳಿಗೆ ಎಲ್ಲನೇ ಹೆಂಡತಿ ತೀರ್ಕೊಂಡೇಳು, ಮಗ ಈ ಕೂಸ ಬಂದು ಪಾದಿಗೆ ಬಿದ್ದಿತ್ತು. ಅದು ಯಾರಿಗೆ ಯಾರಿಗೆ ಒಟ್ಟು ಕೂಡ್ಲಾರ್ದೆ ಕಾರ್ಯ ಮಾಡಬೇಕಾಗಿತ್ತು.
ಹೌದು ಹೌದು.
ಯಾಕ ಸಿದ್ಧಲಿಂಗ ಮುತ್ಯಾಗ ಕೂಡ್ದ?
ಹೌದಾ?
ಕೂಡದಿಂದ ಜಗತ್ತಿದಾಗ ಬಹಳ ಕಾರ್ಯ ಆಗ್ಯದ.
ಹೌದು.
ಹೇಳಿದ್ರ ಅವರು ಕೃಷ್ಣ ಪರಮಾತ್ಮ ಪಿಂಟು ಮಾಸ್ತರ ತುಪ್ಪ ಕೈ ಅದತ್ತಿ, ಮತ್ತ ಕೃಷ್ಣ ಹಸಿದೆ ಬೆಣ್ಣಿನೇ ತಿಂದನಲ್ಲ.
ಹೌದು ಹೌದು.
ತುಪ್ಪಿಗೆ ಬೆಣ್ಣಿಗೆ ಫರಕ್ ಆದತ್ತೇನ್? ಎರಡು ಒಂದೇವ. ಆ ಸಂಸ್ಕಾರ ಕೊಟ್ಟ ಬಳಕ ಆಗತ್ತದ.
ಹೌದಾ?
ಹೇಳ್ತ ಕೇಳು, ಗೋಧಿಗೆ ಸಂಸ್ಕಾರ ಕೊಟ್ಟ ಬಳಕ ಚಪಾತಿ ಆಗ್ಯಾದ.
ಹೌದು.
ಅದೇ ಗೋಧಿಗೆ ಸಂಸ್ಕಾರ ಕೊಟ್ಟ ಬಳಕ ಹುಗ್ಗಿ ಆಗ್ಯಾದ.
ಛಜ್ಕಾಗ್ಯದ. ಹೌದು.
ಅಕ್ಕಿಗೆ ಸಂಸ್ಕಾರ ಕೊಟ್ಟ ಬಳಕ ಪಾಯಸ ಆಗ್ಯಾದ.
ಹೌದು.
ಅಕ್ಕಿಗೆ ಸಂಸ್ಕಾರ ಕೊಟ್ಟ ಬಳಕ ಅವಲಕ್ಕಿ ಆಗ್ಯಾದ.
ಹೌದು.
ಪಲಾವ್ ಪಲಾವ್ ಅಂತಾರಲ್ರಿ, ಅದು ಆಗ್ಯಾದ.
ಹೌದು.
ಬಿಳಿ ಅನ್ನ ಆಗ್ಯಾದ.
ಹೌದು.
ಅಕ್ಕಿಗೆ ಸಂಸ್ಕಾರ ಕೊಟ್ಟ ಬಳಕ.
ಹೌದು.
ಕಟ್ಟಿಗೆಗೆ ಸಂಸ್ಕಾರ ಕೊಟ್ಟ ಬಳಕ ಮಂಚಾಗ್ಯಾದ.
ಹೌದು.
ಪಲ್ಲಕ್ಕಿಯ ಭಗವಂತ ಕುಂಡ್ರುವಂತ ತೊಟ್ಟಿಲಾಗ್ಯಾದ.
ಹೌದು.
ಮಂಚಾಗ್ಯಾದ ಕಟ್ಟಿಗೆಗೆ ಸಂಸ್ಕಾರ ಕೊಟ್ಟದ ಬಳಕ.
ಹೌದು.
ನೀರಿಗೆ ಸಂಸ್ಕಾರ ಕೊಟ್ಟ ಬಳಕ ಪಾದೋದಕ್ಕಾಗ್ಯಾದ.
ಹೌದು.
ಏನೋ ನೀರಿಗೆ ಸಂಸ್ಕಾರ ಕೊಟ್ಟ ಬಳಕ ಪಾದೋದಕ್ಕಾಗ್ಯಾದ, ತೀರ್ಥ ಆಗ್ಯಾದ.
ಹೌದು.
ಅದೇ ಒಂದು ಹಣ್ಣು ಹಂಪಲಿಗೆ ಮಹಾತ್ಮರ ಸಂಸ್ಕಾರ ಕೊಟ್ಟ ಬಳಕ ಪ್ರಸಾದ ಆಗ್ಯಾದ.
ಹೌದು.
ಮನುಷ್ಯ ಜನ್ಮಕ್ಕೆ ನೀ ಹುಟ್ಟಿ ಬಂದಿದೆ ಅಂದ್ರೆ ಗುರು ನಿನಗ ಸಂಸ್ಕಾರ ಕೊಟ್ಟ ಬಳಕ ಹ ನರನೇ ಹರ ಆಗತ್ತಾನ, ಮಾನವ ಮಹಾದೇವ ಆಗತ್ತಾನ.
ಹೌದು ಹೌದು.
ಖರೆ ನಿನಗ ಸಂಸ್ಕಾರ ಅನ್ನೋದು ಗೊತ್ತಾಗಲಿಲ್ಲ.
ಹೌದು.
ಹಾಲಿಗೆ ಸಂಸ್ಕಾರ ಕೊಟ್ಟ ಬಳಕ ಮುಂದ ಮೊಸರಾಗ್ಯದ. ಮೊಸರಿಗೆ ಸಂಸ್ಕಾರ ಕೊಟ್ಟ ಬಳಕ ಮುಂದ ಮಜ್ಜಿಗೆ ಆಗ್ಯದ. ಮಜ್ಜಿಗೆಗೆ ಸಂಸ್ಕಾರ ಕೊಟ್ಟ ಬಳಕ ಬೆಣ್ಣೆ ಆಗ್ಯದ.
ಹೌದು.
ಕೃಷ್ಣ ಬೆಣ್ಣೆ ತಿಂದಾನೋ ಹುಚ್ಚ, ತುಪ್ಪ ತಿಂದಿಲ್ಲ. ನಿನಗ ಪೈಲಾನೆ ತುಪ್ಪ ಅಂದಿದ.
ಹಾ
ತುಪ್ಪ ಹಸಿದ ಕಾಸದ್ರ ಕೈ ಹತ್ತದ ತಿಳಿದ.
ಹೌದು ಹೌದು.
ಕೀಕಿ ಕುಕ್ಕು ಮಾಡಿದಿ, ಇದ್ದದ ಮಂದಿಗೆ ಎಬ್ಸಿ ಓಡಿಸಿದಿ, ನೀನು ಬರೀ ಶಾಣತನ ಇದು.
ಹೌದಾ?
ಅದಕ್ಕೆ ಪೂಜೆ ನಡೆದದ, ಬಹಳ ಮಾತಾಡೋದು ಬೇಡ. ನಾಲ್ಕು ನುಡಿ ಸತ್ಯ ಸುಂದರ ಚಾಲ. ಇದಾದ ಬಳಿಕ ಹಾಡಿ ನಾವು ನೀವೆಲ್ಲ ತಿಳಿದಂಗಾಗ್ಯದ, ಯಾರು ಉಳಿದಿಲ್ಲ. ಇದು ಟಾಂಗ ಪಲ್ಟಿ ಗೋಡ ಪರಾರಾಗ್ಯದ.
ಹೌದಾ?
ಹೌದಲ್ರಿ?
ಹೌದು ಹೌದು.
ಗೋಡ ಎಲ್ಲ ನೋಡಕ್ಕೆ ತಂದಿರಿ, ಚಲೋನೇ ಕರೆ. ಆ, ಇದು ಎಲ್ಲಿ ಹಿಡಿದು ಬಂತು? ಬೆಂಗಳೂರು ಹಿಡಿದು ಬಂದಿತ್ರಿ ಹಾ, ಖರೆ ಮಾರ್ಕೆಟ್ದಾಗ ಬರ್ಲಿಲ್ಲ, ಇದು ಹಾರ್ತ್ ಹೊರಗಿಂದ ಹೊರಗೆ.
ಘೋಡ. ಹ್ಯಾಂಗ ಬಂದಿತ್ತು ಹಂಗೆ ಹೋಯ್ತು ಅಂದಂಗೈತಿ.
ಹಾಗ ಬಂದಿತ್ತು, ಹಂಗೆ ಹೋಯ್ತು. ಅವ ನೀ ಆಗಳ ಅಂದಿದ್ ನೋಡು, ಅದು ನಿನ್ ನಿನ್ನ ಮ್ಯಾಗಿಂದ ಎದ್ದಿದೆ ಅದು. ನೀ ಅದಕ್ಕೆ ರೇಟಿ ಹತ್ತಲಿಲ್ಲ ಇವತ್ತು ಗರವ್ರಿಗ್ಯಾಗ.
ಹೌದೌದು.
ಇರ್ಲಿ, ಅವನ ಟೈಮ್ ಸುಮಾರ ಏನಣ್ಣ, ಅದಕ್ಕೆ ಬಹಳ ಮಾತಾಡೋದು ಬೇಡ. ನಾವು ನೀವೆಲ್ಲರೂ ಕೂಡಿ ಇದು ಒಂದು ಆ, ಕ್ಯಾಲಿ ಹಾಡಿನೇ ಮಹಾಮಂಗಳಾರತಿ ಮಾಡೋಣಂತೆ. ತಮಗೆಲ್ಲರಿಗೆ ಅನಂತ ಅನಂತ ಕೋಟಿ ವಂದನೆಗಳನ್ನು ಹೇಳಿ ಕ್ಯಾಲಿ ಹಾಡೋದದ ನಾಲ್ಕು ನೋಡಿ ತಾವು ಶಾಂತ ರೀತಿಯಿಂದ ಕೇಳಬೇಕು. ಬಾಮಾದಣ್ಣ ಹಚ್ಚು ಕ್ಯಾಲಿನಿ ಬಿಡೋದು ಹಚ್ಚು. ಹ್ಮ್.
ಬಾರೋ ಮಾದಣ್ಣ ನಿನ್ನ.